ಲೋಕಸಭೆ ಚುನಾವಣೆ ಹೊತ್ತಲ್ಲೇ ದೇಶಾದ್ಯಂತ ಅಕ್ಕಿ ರಾಜಕಾರಣ ತೀವ್ರವಾಗ್ತಾ ಇದೆ. ಒಂದ್ ಕಡೆ bharat rice ಹೆಸರಲ್ಲಿ ಪ್ರತಿ ಕೆಜಿ ಅಕ್ಕಿಗೆ ಇಪ್ಪತ್ತೊಂಬತ್ತು ರೂಪಾಯಿನಂತೆ ಮಾರಾಟ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಇತ್ತ ಆಹಾರ ನಿಗಮದಿಂದ ಪಡಿತರ ಅಂಗಡಿಗಳಿಗೆ ಅಂದ್ರೆ ರೇಷನ್ ಅಂಗಡಿಗಳಿಗೆ ವಿತರಣೆಯಾಗ್ತಾ ಇರುವಂತಹ ಅಕ್ಕಿ ಅಂದ್ರೆ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಅನ್ನ ಯೋಜನೆ ಏನಿದೆ ಆ ಯೋಜನೆಯಡಿ ವಿತರಣೆಯಾಗ್ತಾ ಇರುವಂತಹ ಅಕ್ಕಿಯ ಚೀಲದ ಮೇಲೆ ಇದೀಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹೆಸರು ಹಾಗೆ ಅವರ ಫೋಟೋವನ್ನ ಮುದ್ರಣ ಮಾಡಿ ಹಂಚಲಾಗ್ತಾ ಇದೆ. ಈಗಾಗಲೇ ಇದಕ್ಕಾಗಿ ಐದು ರಾಜ್ಯಗಳಲ್ಲಿ ಹದಿನೈದು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿದೆ ಕೇಂದ್ರ ಸರ್ಕಾರ. ರಾಜಸ್ಥಾನದಲ್ಲಿ ಹದಿಮೂರು ಕೋಟಿ, ಮೇಘಾಲಯದಲ್ಲಿ ಐವತ್ತೆರಡು ಲಕ್ಷ, ಸಿಕ್ಕಿಂನಲ್ಲಿ ಹದಿನಾಲ್ಕು ಲಕ್ಷ ರೂಪಾಯಿ, ಮಿಜೋರಾಂನಲ್ಲಿ ಇಪ್ಪತ್ತೈದು ಲಕ್ಷ, ಹಾಗೆ ತ್ರಿಪುರಾ ರಾಜ್ಯದಲ್ಲಿ ಎಂಬತ್ತೈದು ಲಕ್ಷವನ್ನ ವೆಚ್ಚ ಮಾಡಲಾಗಿದೆ ಈ ಯೋಜನೆಗೆ. ಇನ್ನು ಯಾವ ಯಾವ ರಾಜ್ಯದಲ್ಲಿ ಈ ಬ್ಯಾಗ್ಗೆ ಎಷ್ಟೆಷ್ಟು ದರವನ್ನ ನಿಗದಿಪಡಿಸಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ರಾಜಸ್ಥಾನದಲ್ಲಿ ಹತ್ತು ಕೆಜಿಯ ಈ ಬ್ಯಾಗ್ಗೆ ಪ್ರಿಂಟಿಂಗ್ ಸೇರಿ ಹನ್ನೆರಡು ರೂಪಾಯಿ ಮೂವತ್ತೇಳು ಪೈಸೆ ಇದೆ. ಹಾಗೆ ಮೇಘಾಲಯದಲ್ಲಿ ಹನ್ನೆರಡು ರೂಪಾಯಿ ಐದು ಪೈಸೆ, ಮಿಜೋರಾಂ ಹಾಗೆ ತ್ರಿಪುರಾನಲ್ಲಿ ಹದಿನಾಲ್ಕು ರೂಪಾಯಿ ಮೂವತ್ತು ಪೈಸೆ ಇದೆ. ಹಾಗೆ ಸಿಕ್ಕಿಂನಲ್ಲಿ ಹದಿನಾಲ್ಕು ರೂಪಾಯಿ ಅರವತ್ತೈದು ಪೈಸೆಯನ್ನ ನಿಗದಿ ಮಾಡಲಾಗಿದೆ ಈ ಪ್ರತಿಯೊಂದು ಬ್ಯಾಗ್ಗೆ. ಸೊ ಇದೀಗ ತೀವ್ರವಾಗ್ತಾ ಇರುವಂತಹ ಅಕ್ಕಿ ರಾಜಕಾರಣ ವಿಚಾರವಾಗಿ ಕರ್ನಾಟಕ ಹಾಗೆ ಕೇಂದ್ರ ಸರ್ಕಾರದ ಮಧ್ಯೆ ಒಂದು ಫೈಟ್ ನಡೀತಾನೆ ಇದೆ. ಅಂದ್ರೆ ಅನ್ನಭಾಗ್ಯ ಯೋಜನೆಯಲ್ಲಿ ವಿತರಣೆ ಆಗ್ತಾ ಇರುವಂತಹ ಅಕ್ಕಿ ನಮ್ದು, ಆದ್ರೆ ಕ್ರೆಡಿಟ್ ಅನ್ನ ಮಾತ್ರ ನೀವು ತಗೊಳ್ತಾ ಇದ್ದೀರಾ ಅನ್ನುವಂತಹ ಆರೋಪವನ್ನ ಬಿಜೆಪಿ ಹಾಗೆ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದು ಅಕ್ಕಿ ವಿಚಾರ ಆದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಾವು ಪ್ರಚಾರ ಪಡೆದುಕೊಳ್ಳೋದಕ್ಕೆ ಮತ್ತೊಂದು ವಿಧಾನವನ್ನ ಕಂಡುಹಿಡಿದುಕೊಂಡಿದ್ದಾರೆ. ನಮ್ಗೆಲ್ಲ ಗೊತ್ತೇ ಇದೆ, ರೈಲ್ವೆ ನಿಲ್ದಾಣಗಳಲ್ಲಿ ದೇಶಾದ್ಯಂತ ಎಲ್ಲಾ ರೈಲ್ವೆ ನಿಲ್ದಾಣಗಳಲ್ಲೂ ಕೂಡ ಮೋದಿ ಅವರ ಕಟ್ಔಟ್ ಅನ್ನ ಒಳಗೊಂಡಂತಹ ಒಂದು ಸೆಲ್ಫಿ ಬೂತ್ ಅನ್ನ ಸ್ಥಾಪನೆ ಮಾಡಲಾಗಿದೆ. ಸೊ ಈ ಸೆಲ್ಫಿ ಬೂತ್ ನ ಮುಖಾಂತರ ಸಾರ್ವಜನಿಕರು ಹಾಗೆ ಮೋದಿ ಅವರ ಅಭಿಮಾನಿಗಳು ಯಾರೇ ಆಗಿರ್ಲಿ ಮೋದಿ ಅವರ ಕಟ್ಔಟ್ ಜೊತೆ ಒಂದು ಸೆಲ್ಫಿಯನ್ನ ತಗೊಳ್ಬಹುದು. ಈ ಮೂಲಕ ಮೋದಿ ಅವರು ಪ್ರಚಾರವನ್ನ ಗಿಟ್ಟಿಸಿಕೊಳ್ಳುವಂತಹ ಯತ್ನವನ್ನು ಮಾಡಿದ್ದಾರೆ. ಇನ್ನು ಇದಕ್ಕಾಗಿ ಒಂದು ಸೆಲ್ಫಿ ಬೂತ್ಗೆ ಖರ್ಚು ಮಾಡ್ತಿರುವಂತಹ ವೆಚ್ಚ ಕೇಂದ್ರ ಸರ್ಕಾರ ಆರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ. ಸೊ ಪ್ರಚಾರ ಪ್ರಿಯ ಮೋದಿ ಸರ್ಕಾರ ಇದೀಗ ಪ್ರಚಾರಕ್ಕಾಗಿ ಸಾಕಷ್ಟು ವಿಧಾನಗಳನ್ನ ಹುಡುಕಿಕೊಂಡಿದೆ. ಇದು ಕೂಡ ಈ ಎರಡು ಏನು ಅಕ್ಕಿ ಚೀಲ ಇರ್ಬೋದು ಅಥವಾ ಈ ಸೆಲ್ಫಿ ಬೂತ್ ಇರ್ಬೋದು, ಅದು ಕೂಡ ಅವುಗಳಲ್ಲಿ ಒಂದು. ಇನ್ನು ಈ ವಿಧಾನಗಳೇನಿದೆ, ಇದು ಮಾಮೂಲಿ ಟಿವಿ ಆಡ್ ಅಥವಾ ರೇಡಿಯೋ ಆಡ್ ಅಥವಾ ಏನು ಪ್ರಿಂಟ್ ಮೀಡಿಯಾ ಏನಿದೆ ಇದರಲ್ಲಿ ಕೊಡುವಂತಹ ಜಾಹೀರಾತುಗಳೇನಿದೆ ಅವ ಅವೆಲ್ಲವಕ್ಕಿಂತ ಇದು ಸ್ವಲ್ಪ ಭಿನ್ನ ಹಾಗೆ ವಿಶಿಷ್ಟ ಅಂತಾನೆ ಹೇಳ್ಬೋದು. ಪ್ರಚಾರ ಪ್ರಿಯ ಮೋದಿ ಸರ್ಕಾರ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಬರೋಬ್ಬರಿ ಮೂರು ಸಾವಿರ ಕೋಟಿ ರೂಪಾಯಿಯನ್ನ ಬರೀ ಪ್ರಚಾರಕ್ಕೆ ಅಂತಾನೆ ಖರ್ಚು ಮಾಡಿದೆ. ಇಷ್ಟೆಲ್ಲ ಪ್ರಚಾರದ ಟ್ಯಾಕ್ಟಿಕ್ಸ್ ಅನ್ನ ಮಾಡ್ತಾ ಇರುವಂತಹ ಮೋದಿ ಸರ್ಕಾರ ಈ ಬಾರಿ ಮತ್ತೆ ಜನರ ಮನ್ನಣೆಯನ್ನ ಗಿಟ್ಟಿಸಿಕೊಂಡು ಮೂರನೇ ಬಾರಿಯೂ ಅಧಿಕಾರವನ್ನ ವಹಿಸಿಕೊಳ್ಳುತ್ತಾ ಅನ್ನೋದಕ್ಕೆ ಉತ್ತರ ಫಲಿತಾಂಶ ಬಂದ ನಂತರನೇ ಸಿಕ್ಕತ್ತೆ.